ನಮಸ್ಕಾರ ಸ್ನೇಹಿತರೆ, DVG_RAILFANಗೆ ಮತ್ತೆ ಸ್ವಾಗತ. ಇಂದು ಕರ್ನಾಟಕದ ಅತ್ಯಂತ ನಿರೀಕ್ಷಿತ ರೈಲು ಯೋಜನೆಗಳಲ್ಲಿ ಒಂದಾದ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಹೊಸ ರೈಲು ಮಾರ್ಗ ಯೋಜನೆ ಕುರಿತು ನವೆಂಬರ್ 2025ರವರೆಗಿನ ಮಾಹಿತಿಯನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಯೋಜನೆ ವಿವರಗಳು. ತುಮಕೂರು, ದಾವಣಗೆರೆ ಹೊಸ ಬ್ರಾಡ್ ಗೇಜ್ ರೈಲು ಮಾರ್ಗವು 191 ಕಿಲೋಮೀಟರ್ ಉದ್ದವಿದ್ದು, ಪ್ರಮುಖ ನಗರಗಳನ್ನು ಸಂಪರ್ಕಿಸುತ್ತದೆ. ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಭರಮಸಾಗರ, ದಾವಣಗೆರೆ. ಯೋಜನೆ ಪೂರ್ಣಗೊಂಡ ನಂತರ ತುಮಕೂರು, ದಾವಣಗೆರೆ ರೈಲು ದೂರವು ಸುಮಾರು 65 ಕಿಲೋಮೀಟರ್ ಕಡಿಮೆಯಾಗಲಿದೆ. ನವೆಂಬರ್ 2025ರ ಪ್ರಸ್ತುತ ಸ್ಥಿತಿ. 1. ಅಂತಿಮ ಸ್ಥಳ ಸಮೀಕ್ಷೆ ಪೂರ್ಣ. 191 ಕಿಲೋಮೀಟರ್ ಮಾರ್ಗದ ಸಂಪೂರ್ಣ ಸಮೀಕ್ಷೆ ಮತ್ತು ಅಳವಡಿಕೆ ಕೆಲಸಗಳು ಪೂರ್ಣಗೊಂಡಿವೆ. 2. ಭೂ ಸ್ವಾಧೀನ ಪ್ರಗತಿ. ಒಟ್ಟು ಅಗತ್ಯ ಭೂಮಿ ಸುಮಾರು 2246 ಎಕರೆ. 2025 ಡಿಸೆಂಬರ್ ವೇಳೆಗೆ ತುಮಕೂರು, ತಿಮ್ಮರಾಜನಹಳ್ಳಿ, ಊರುಕೆರೆಯ ವಿಭಾಗವನ್ನು ಪೂರ್ಣಗೊಳಿಸಲಾಗುವುದು. ದಾವಣಗೆರೆ, ತೋಳಹುಣಸೆ, ಹೆಬ್ಬಾಳು ನಡುವಿನ ಸುಮಾರು 15-16 ಕಿಲೋಮೀಟರ್ ಮಾರ್ಚ್ನಲ್ಲಿ 2026 ಪೂರ್ಣಗೊಳ್ಳಲಿದೆ. ಭೂ ಸ್ವಾಧೀನವೇ ಪ್ರಸ್ತುತ ದೊಡ್ಡ ಅಡಚಣೆ. 3. ಆಯ್ದ ಸ್ಥಳಗಳಲ್ಲಿ ನಾಗರಿಕ ಕಾಮಗಾರಿಗಳ ಆರಂಭ. ತಿಮ್ಮರಾಜನಹಳ್ಳಿಯಲ್ಲಿ ರೈಲ್ವೆ ಇಲಾಖೆ ಕೆಳಗಿನ ಕೆಲಸಗಳನ್ನು ಆರಂಭಿಸಿದೆ. ಯಾರ್ಡ್ ತಯಾರಿ, ಮಣ್ಣಿನ ಕೆಲಸ. ಇದು ಯೋಜನೆಯ ಮೊದಲ ಸ್ಪಷ್ಟ ಭೌತಿಕ ಪ್ರಗತಿ. ಸವಾಲುಗಳು. ಅಪೂರ್ಣ ಭೂಸ್ವಾಧೀನ. ಸಿರಾ, ಹಿರಿಯೂರು, ಚಿತ್ರದುರ್ಗ ನಡುವಿನ ಅನೇಕ ಗ್ರಾಮಗಳಲ್ಲಿ ಪರಿಹಾರ ಹಸ್ತಾಂತರ ಹಂತಗಳು ಇನ್ನೂ ಬಾಕಿ. ಅರಣ್ಯ ಅನುಮತಿ ಬಾಕಿ. ಸಣ್ಣ ಅರಣ್ಯ ಭಾಗಕ್ಕೆ ಕೇಂದ್ರದಿಂದ ಅನುಮತಿ ಬೇಕಾಗಿದೆ. ವೆಚ್ಚ ಹೆಚ್ಚಳದ ಸಾಧ್ಯತೆ. ಯೋಜನೆಯ ಇತ್ತೀಚಿನ ಅಂದಾಜು ವೆಚ್ಚ ಈಗಾಗಲೇ 2142 ಕೋಟಿ ತಲುಪಿದೆ. ಪೂರ್ಣಗೊಳಿಸುವ ಗುರಿ. ಸಂಸತ್ ಕಾರ್ಯದರ್ಶಿ ರೈಲ್ವೆ ಶ್ರೀ ವಿ. ಸೋಮಣ್ಣ ಅವರು ಭೂಮಿ ಪೂರ್ಣ ಹಸ್ತಾಂತರವಾದರೆ ಯೋಜನೆ 2 ವರ್ಷಗಳಲ್ಲಿ ಪೂರ್ಣಗೊಳ್ಳಬಹುದು ಎಂದು ತಿಳಿಸಿದ್ದಾರೆ. ಆದರೆ ವಾಸ್ತವಿಕ ನಿರೀಕ್ಷೆ ಅಂತಿಮ ಗುರಿ 2027, ಭೂಮಿ ಶೀಘ್ರ ಹಸ್ತಾಂತರವಾದರೆ. ಅಷ್ಟರಲ್ಲಿಯೂ ಕೆಳಗಿನ ಪ್ರಗತಿಯ ನಿರೀಕ್ಷೆ. ಮತ್ತಷ್ಟು ಮಣ್ಣಿನ ಕೆಲಸ, ಸೇತುವೆ ನಿರ್ಮಾಣ, ನಿಲ್ದಾಣ ಯಾರ್ಡ್ ನಿರ್ಮಾಣ, ಟ್ರ್ಯಾಕ್ ಬೆಡ್ ತಯಾರಿ. ಯಾಕೆ ಈ ಯೋಜನೆ ಮುಖ್ಯ? ಈ ಮಾರ್ಗವು ತುಮಕೂರು, ದಾವಣಗೆರೆ ಪ್ರಯಾಣಕಾಲ ಕಡಿಮೆ ಮಾಡುತ್ತದೆ. ಸಿರಾ, ಹಿರಿಯೂರು, ಚಿತ್ರದುರ್ಗ, ಭರಮಸಾಗರ ಉತ್ತಮ ಸಂಪರ್ಕ.
ಕೈಗಾರಿಕಾ ಸರಕು ಸಾಗಣೆಗೆ ಸಹಕಾರಿ. ಪ್ರವಾಸೋದ್ಯಮ, ಆರ್ಥಿಕ ಅಭಿವೃದ್ಧಿಗೆ ನೆರವು. ಮಧ್ಯ ಕರ್ನಾಟಕದ ರೈಲು ಜಾಲವನ್ನು ಬಲಪಡಿಸುತ್ತದೆ. ತುಮಕೂರು ದಾವಣಗೆರೆ ಹೊಸ ರೈಲು ಮಾರ್ಗ ಯೋಜನೆ ನಿಧಾನಗತಿಯಲ್ಲಿ ಸಾಗುತ್ತಿದ್ರೂ ಮುಂದುವರಿಯುತ್ತಿದೆ. ಸಮೀಕ್ಷೆ, ಭೂ ಸ್ವಾಧೀನ ಪ್ರಗತಿಯಲ್ಲಿದೆ. ನಾಗರಿಕ ಕಾಮಗಾರಿಗಳು ಸ್ವಲ್ಪ ಭಾಗಗಳಲ್ಲಿ ಆರಂಭ. ಸಂಪೂರ್ಣ ನಿರ್ಮಾಣ ಇನ್ನೂ ಬಾಕಿ. ಈ ಯೋಜನೆಯ ಪ್ರತಿಯೊಂದು ಅಪ್ಡೇಟ್ನ್ನು ನಿಮ್ಮ ಮುಂದೆ ತರುವ ಕೆಲಸವನ್ನು ಮುಂದುವರೆಸುತ್ತೇವೆ. ಈ ಅಪ್ಡೇಟ್ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ರೈಲು ಅಪ್ಡೇಟ್ನಲ್ಲಿ ಮತ್ತೆ ಭೇಟಿಯಾಗೋಣ.